ಆ ಪರಮಾತ್ಮನನ್ನು ಯಾವ ರೀತಿಯಾಗಿ ನಾವು ಈ ಶಿವರಾತ್ರಿ ದಿನ ಪೂಜಿಸಬೇಕು ಅನ್ನುವಂಥ ವಿಷಯವಾಗಿ ನೋಡಬೇಕಾದ್ರೆ, ಪರಮಾತ್ಮ ಅಭಿಷೇಕ ಪ್ರಿಯ. ಇನ್ನು ಎಂತಹ ಅಭಿಷೇಕ ಅಂದರೆ ವಿಶೇಷವಾಗಿ ಜಲಾಭಿಷೇಕ ಪ್ರಿಯನೇ ಆಗಿರುವಂತಹ ಶಿವ. ಅವನಿಗೆ ಬೇರೆ ನೀವು ಯಾವುದರಿಂದ ಅಭಿಷೇಕ ಮಾಡಿದರೂ ಅಷ್ಟು ತೃಪ್ತಿ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಶುದ್ಧವಾಗಿರುವಂಥ ತಿಳಿ ನೀರಿನಿಂದ ಅಭಿಷೇಕ ಮಾಡಿದರೆ ಆ ಭಗವಂತನಿಗೆ ಇಷ್ಟು ಆನಂದ ಆಗ್ತದಲ್ಲ. ತನ್ನ ತಲೆಯ ಮೇಲೆ ಶುದ್ಧವಾಗಿರುವಂಥ ಜಲಧಾರೆ ಬಿದ್ದರೆ ಸಾಕು, ಜಗತ್ತೆಲ್ಲವೂ ಕೂಡ ತಂಪಾಗಿಡುವಂತಹ ಆಶೀರ್ವಾದವನ್ನು ಆ ಭಗವಂತ ಮಾಡ್ತಾನೆ. ಶುದ್ಧ ಜಲದಿಂದ ಶಿವ ತೃಪ್ತರಾಗ್ತಾನೆ. ಪಂಚಾಮೃತಗಳಿಂದ ಆಗುವಂತಹ ಫಲಗಳನ್ನು ಆ ಪರಮೇಶ್ವರ ನಮಗೆ ಅನುಗ್ರಹಿಸಲಿ ಅನ್ನುವಂತಹ ಉದ್ದೇಶದಿಂದ ಪಂಚಾಮೃತಗಳನ್ನು ನಾವು ಅಭಿಷೇಕ ಮಾಡ್ತೇವೆ. ಆದರೆ ಶಿವನಿಗೆ ಬೇಕಾಗಿರುವಂಥದ್ದು, ಶಿವನಿಗೆ ಪ್ರಿಯವಾಗಿರುವಂಥದ್ದು ಶುದ್ಧ ಜಲಾಭಿಷೇಕ.